ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಈ ಪಂಚ ಗ್ಯಾರಂಟಿಗಳು ಸಹ ರೂಪಿಸ್ಕೊಂಡು ಮಾಡ್ತಾ ಇದ್ದೀವಿ. ಅದೇ ಅಲ್ಲ, ಈಗ ನಾವು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇದ್ದೀವಿ ಹೇಗೆ ಮಹಿಳೆಯರು ಸ್ವಂತ ಅವ್ರ ಕಾಲ ಮೇಲೆ ನಿಂತ್ಕೊಂಡು ಹೂಡಿಕೆ ಮಾಡಿ ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಸ್ವಾಭಿಮಾನದಿಂದ ಒಬ್ಬ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆ ಅವಳು ಬಸ್ಸಲ್ಲಿ ಹತ್ಕೊಂಡು ಹೋಗ್ತಿದ್ದಾಳೆ. ಮಕ್ಕಳಿಗೆ ಟ್ಯೂಷನ್ ಫೀಸ್ ಇರ್ಬೋದು, ಸ್ಕೂಲ್ ಫೀಸ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಗಾಡಿ ಇರ್ಬೋದು, ಅದೆಲ್ಲ ಕಟ್ಕೊಂಡು ಬರ್ತಿದ್ದಾರೆ. ಮುಂದೆನೂ ಅಷ್ಟೇ ಅನೇಕ ಅಭಿವೃದ್ಧಿ ಕೆಲಸ ಸಹ ಮಾಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಸರ್ಕಾರ. ಈಗ ZP elections ಇರ್ಬೋದು, TP elections ಇರ್ಬೋದು, ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಇರ್ಬೋದು, ಅದು ಸಹ ಈಗ ಆದಷ್ಟು ಬೇಗ ಬರುತ್ತೆ. ಮುನ್ಸಿಪಾಲಿಟಿ ಎಲೆಕ್ಷನ್ಸು ಸಹ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಮುಂದೆ ನಮ್ಮ ಸಂಘಟನೆ ಹೇಗೆ ಆಗಬೇಕು, ಪ್ರತಿಯೊಂದು ಜಿಲ್ಲೆಯಲ್ಲೂ ಮತ್ತು ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಸಹ ನಾವು ಮಹಿಳೆಯರು ಕಷ್ಟಪಟ್ಟಿದ್ದೀವಿ. ಹಾಗಾಗಿ ನಾವು ಮುಂದೆ ಹೇಗೆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಹೋಗಬೇಕು ಅಂತ ಒಂದು ಚರ್ಚೆ ಇವತ್ತು ನಾವು ಮಾಡಿ, ನಾವು ಮುಂದೆನೂ ಸಹ ಅನೇಕ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಮಹಿಳೆಯರಿಗೆ, ಮಕ್ಕಳಿಗೆ ಆರೋಗ್ಯ, ಉಚಿತ ಆರೋಗ್ಯ ಶಿಬಿರ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಉದ್ಯೋಗ ಜಾಬ್ ಫೇರ್ಸ್ ಇರ್ಬೋದು, ಸೊ ಆಮೇಲೆ ವಿದ್ಯಾಭ್ಯಾಸ ಇರ್ಬೋದು, ಅದೆಲ್ಲ ನಾವು ಮುಂದೆ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ತಮ್ಮ ಮುಂದೆ ಸಹಕಾರ ಸಹ ನಾನು ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರುಗೆ ನಾನು ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಇವತ್ತು ಬಂದಿದ್ದರು. ಪ್ರತಿಯೊಬ್ಬರಿಗೂ ನಾನು ಅನಂತ ಅನಂತ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.
ಮೇಡಮ್, ಏನು ಬಹಿರಂಗವಾಗಿ ಏನೋ ಭಿನ್ನಮತ ಹೇಳ್ತಾ ಇದ್ದಾರೆ ಮೇಡಮ್ ಜಿಲ್ಲಾಧ್ಯಕ್ಷ, ಯಾವತ್ತೂ ಹೇಳಿಲ್ಲ.
ಅಲ್ಲ, MLA ಅವರು ಸಹಕಾರ ಇಲ್ಲ ಅಂತ ಹೇಳ್ತಾರೆ.
ಕೆಲವರು ದೂರುಗಳು ಹೇಳಿದ್ರು ಮೇಡಮ್ ನಿಮ್ಮ ಮೇಲೆ.
ನೋಡಿ, ಒಂದು ಕುಟುಂಬ ಅಂದರೆ ಯಾವತ್ತ ಇದು ಕಾಂಗ್ರೆಸ್ಸಿನ ಕುಟುಂಬ, ಅದು ಒಂದು ಕುಟುಂಬದಲ್ಲಿ ಯಾವಾಗ್ಲೂ ಅದು ಇದ್ದೇ ಇರುತ್ತೆ.
MLA.
ಸೊ ಅದು ಇದು ನಾಲ್ಕು ಗೋಡೆ ಮಧ್ಯೆ ನಾವು ಇದು ಹೇಳ್ಕೋತಾ ಇದ್ದಿದ್ದು. ನಾನು ಒಬ್ಬ ಪಕ್ಷದ ಒಬ್ಬ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾನು ಬಂದು ಅವ್ರನ್ನ ಕೇಳಿದೆ, ಅದೆಲ್ಲ ಹೇಳಿದ್ದಾರೆ. ಸೊ ಅದು ಬಿಟ್ಟು ಬೇರೆ ಏನೂ ಸಮಸ್ಯೆ ಇಲ್ಲ.
ಮೇಡಮ್, ಕಾಂಗ್ರೆಸ್ ಸರ್ಕಾರ ಜನಪರ ಅಂತ ಹೇಳಿದರು.
ಅಲ್ಲ ಮೇಡಮ್,
ಹಾಂ
ಈಗ ನೋಡಿ, ಈಗ ಹಾಸ್ಪಿಟ್ಲಲ್ಲಿ ಇದರಿಂದ ಜನೌಷಧಿಗಳನ್ನ ತೆಗೆಯುವಂಥ ಕೆಲಸ ಮಾಡ್ತಾರೆ. ಇದು ಸರಿನಾ ತಪ್ಪಾ? ನಿಮ್ಮ ಅಭಿಪ್ರಾಯ?
ಸರ್, ಇದು ಎಲ್ಲೆಲ್ಲಿ ಇದು ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ಅದು, ಯಾಕಂದರೆ ಇದು ನಮ್ಮ ಆಸ್ಪತ್ರೆಗಳಲ್ಲೇ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಅದು ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ತೆಗಿತಾ ಇಲ್ಲ, ಎಲ್ಲೆಲ್ಲಿ ಅವಶ್ಯಕತೆ ಇಲ್ವೋ ಅದನ್ನು ಅವರು ತೆಗಿತಿದ್ದಾರೆ ಅಷ್ಟೇ.
ಇಲ್ಲ ಮೇಡಮ್, ಬಹಳಷ್ಟು ಸ್ಲಿಪ್ ಕೊಡ್ತಾರೆ.
ಯಾಕಂದರೆ ಈಗ ಉಚಿತವಾಗಿ ಎಲ್ಲಿ ಸರ್, ಇದು ಎಲ್ಲೆಲ್ಲಿ ನಾನೇ ನೋಡಿದ್ದೀನಿ, ಎಲ್ಲಿ ಉಚಿತವಾಗಿ ಕೊಡ್ತಾರೋ ಅಲ್ಲಿ ಎಲ್ಲಿ ಅವಶ್ಯಕತೆ ಇದೆಯೋ ಮಾತ್ರ ಅಲ್ಲಿ ಮಾಡ್ತಿದ್ದಾರೆ.
ಇಲ್ಲ ಮೇಡಮ್,
ಮ್ಯಾಮ್, ಈಗ
ಜನೌಷಧಿಯಲ್ಲಿ ರೀಟೇಲ್ ಪ್ರೈಸ್ ಏನು ಕೊಡ್ತಾರೆ, ಆ ಪ್ರೈಸ್ಗಿಂತ ಜಾಸ್ತಿ ಪ್ರೈಸ್ಗೆ ರಾಜ್ಯ ಸರ್ಕಾರ ಔಷಧಿನ ಫಾರ್ಮಾಸ್ಯೂಟಿಕಲ್ ಇವ್ರು ಇದಾರಲ್ಲ, ಯಾರು ಟೆಂಡರ್ಸ್ ಗುತ್ತಿಗೆದಾರರು, ಅವ್ರ ಕಡೆಯಿಂದ ಪರ್ಚೇಸ್ ಮಾಡ್ತಾರೆ.
ಕೊಂಡ್ಕೊಂಡು
ಇಲ್ಲಿ ರಿಟೇಲ್ ಪ್ರೈಸ್ಗಿಂತ ಸರ್ಕಾರ ಪರ್ಚೇಸ್ ಮಾಡ್ತಾ ಇರೋ ಪ್ರೈಸ್ ಜಾಸ್ತಿ ಇದೆ ಒಂದು.
ಜನೌಷಧಿನೇ ಕೊಡ್ಬಲ್ಲ.
ಎರಡನೇ ವಿಚಾರ, ಆಸ್ಪತ್ರೆಯಲ್ಲಿ ಜನೌಷಧಿ ಕೇಂದ್ರ ಇದ್ದರೆ ಮಹಿಳೆಯರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಅವ್ರಿಗೆ ಆಕ್ಸೆಸಿಬಿಲಿಟಿ ಚೆನ್ನಾಗಿರ್ತದೆ without government prescription, doctor prescription.
ಸರ್, ಈಗ ನೀವು ಹೇಳ್ತಿರೋ ಸರ್, ನಾವು ಮುಂದೆ ನಾವು ಏನು ಮಾಡ್ತೀವೋ ಅದು ಜನರಿಗೆ ಒಳ್ಳೇದಾಗುವಂಥ ನಾವು ಕೆಲಸನೇ ನಾವು ಮಾಡೋದು. ಈ ಥರ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ನಮ್ಮ ಆರೋಗ್ಯ ಮಂತ್ರಿ ಅಂತ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನೀವು ಹೇಳಿರೋದು ನಾನು ಅವ್ರಿಗೂ ಸಹ ತಲುಪಿಸಿರಿ. ಬಟ್ ಇದು ಜನರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ ಮತ್ತು ಕಡಿಮೆ ಕೊಡ್ತಾ ಇದ್ದೀವಿ, ಅದು ಮಾತ್ರ ಇದನ್ನು ಮಾಡಿರೋದು. ನೀವು ಹೇಳಿರೋದು ಸಹ ನಾನು ಅವ್ರಿಗೆ ತಲುಪಿಸೋದು, ಅದು ಕೆಲಸ ನಾನು ಮಾಡ್ತೀನಿ.
ಆಮೇಲೆ ಇದರಲ್ಲಿ.
ನಿರ್ದೇಶನ.